ಬಿಜೆಪಿ ತೆಕ್ಕೆಗೆ ನಗರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನ. ಆಗಸ್ಟ್ 26 ಸೋಮವಾರದಂದು ನಡೆದ ಗಂಗಾವತಿಯ ನಗರಸಭೆಯ ಅಧ್ಯಕ್ಷರ ಹೈ ವೋಲ್ಟೇಜ್ ಕದನಕ್ಕೆ ವಿರಾಮ ಸಿಕ್ಕಿದಂತಾಗಿದೆ. ನಗರಸಭೆಯ ಅಧಿಕಾರ ಚುಕ್ಕಾಣಿಯು ಬಿಜೆಪಿಯು ತನ್ನ ತೆಕ್ಕೆಗೆ ಹಾಕಿಕೊಂಡು ಯಶಸ್ವಿಯಾಗಿದ್ದಾರೆ. ನಗರಸಭೆಯಲ್ಲಿ ಕಾಂಗ್ರೆಸ್ನ ಬಹುಮತವಿದ್ರೂ ಕಾಂಗ್ರೆಸ್ನಲ್ಲಿ ಒಳಜಗಳದಿಂದ ಸದಸ್ಯರ ವಿಶ್ವಾಸ ಕಳೆದುಕೊಂಡು ಅಧಿಕಾರ ಉಳಿಸಿಕೊಳ್ಳುವಲ್ಲಿ ವಿಫಲವಾಗಿ ಅಧಿಕಾರದ ಗುದ್ದಿಗೆ ಕೈಚೆಲ್ಲಿ ತೀವ್ರ ಮುಖಭಂಗ ಅನುಭವಿಸಿದೆ. ಕೊನೆಯ ಅವಧಿಯಲ್ಲಿ ಗಂಗಾವತಿ ನಗರಸಭೆಯ ಆಡಳಿತ ಮಂಡಳಿಯ ನೂತನ ಅಧ್ಯಕ್ಷರಾಗಿ ಬಿಜೆಪಿಯ ಬನ್ನಿಗಿಡದ ಕ್ಯಾಂಪಿನ ಮೌಲಾಸಾಬ್ ಹಾಗೂ ಉಪಾಧ್ಯಕ್ಷರಾಗಿ ಶರಣಬಸವೇಶ್ವರ ಕ್ಯಾಂಪಿನ ಪಾರ್ವತಮ್ಮ ದೊಡ್ಮನಿಯವರು ಚುನಾಯಿತರಾಗಿದ್ದಾರೆ. ಗಂಗಾವತಿ ಶಾಸಕ ಗಾಳಿ ಜನಾರ್ದನ್ ರೆಡ್ಡಿ ಅವರ ಕಾರ್ಯತಂತ್ರದಿಂದ ಅಧ್ಯಕ್ಷ ಸ್ಥಾನ ಸುಲಭವಾಗಿ ತಮ್ಮದಾಗಿಸಿಕೊಂಡ್ರು. ಶಾಸಕರ ಒಂದು ಮತ ಸೇರಿ ಒಟ್ಟು 26 ಮತಗಳನ್ನು ಪಡೆಯುವ ಮೂಲಕ ಬಿಜೆಪಿಯು ಗೆಲುವಿನ ಕೇಕೆ ಹಾಕಿತ್ತು. ಗೆದ್ದ ಸಂಭ್ರಮದಲ್ಲಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ರು. ಕಾಂಗ್ರೆಸ್ನಿಂದ ಅಧ್ಯಕ್ಷ ಸ್ಥಾನಕ್ಕೆ ಗದ್ವಾಲ ಕಾಶಿಂ ಸಾಬ್, ಉಪಾಧ್ಯಕ್ಷ ಸ್ಥಾನಕ್ಕೆ ಹುಲಿಗೆಮ್ಮ ಕಿರಿಕಿರಿ ಸ್ಪರ್ಧಿಸಿ 9 ಮತ ಪಡೆದು ಪರಾಭವಗೊಂಡರು. ಸಹಾಯಕ ಆಯುಕ್ತ ಕ್ಯಾಪ್ಟನ್ ಮಹೇಶ್ ಮಾಲಗಿತ್ತಿ, ಸಹಾಯಕ ಚುನಾವಣೆ ಅಧಿಕಾರಿಯಾಗಿ ಪೌರಾಯುಕ್ತ ವಿರೂಪಾಕ್ಷಪ್ಪ ಕಾರ್ಯನಿರ್ವಹಿಸಿದ್ರು. ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಶಾಸಕ ಗಾಳಿ ಜನಾರ್ದನ್ ರೆಡ್ಡಿ, ಮಾಜಿ ಶಾಸಕ ಪರಣ್ಣ ಮುನವಳ್ಳಿ, ಮಾಜಿ ಸಂಸದ ಶಿವರಾಮೇಗೌಡ ಸೇರಿ ಇನ್ನಿತರರು ಹಾಗೂ ಬಿಜೆಪಿಯ ಮುಖಂಡರು ಅಭಿನಂದಿಸಿದ್ರು.
ಒಂದು ವಿಷಯ ನಾನು ಹೇಳ್ತೀನಿ ನೋಡಿ, ಇಲ್ಲಿ ಭಾರತೀಯ ಜನತಾ ಪಕ್ಷ ಅಂತಂದ್ರೆ ಇವತ್ತು ಹಿಂದೂ ಮುಸ್ಲಿಂ ಅನ್ನೋ ಭೇದ ಭಾವ ಇಲ್ದಾಗೇನೆ ಅಬ್ದುಲ್ ಕಲಾಂ ಅವರನ್ನ ರಾಷ್ಟ್ರಪತಿ ಮಾಡಿರುವಂತ ಪಕ್ಷ ಮತ್ತು ಮೂವರನ್ನ ಮುಸ್ಲಿಂ ಅಭ್ಯರ್ಥಿಗಳನ್ನ ಕೇಂದ್ರ ಮಂತ್ರಿಗಳಾಗಿ ಮಾಡಿರುವಂತ ಒಂದು ಪಕ್ಷ. ಸನ್ಮಾನ್ಯ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಒಬ್ಬ ಮುಸ್ಲಿಂ ವ್ಯಕ್ತಿಯನ್ನ ಕ್ಯಾಬಿನೆಟ್ ದರ್ಜೆ ಸಚಿವರಾಗಿ ಮಾಡಿರುವಂತ ಪಕ್ಷ ಇದು. ಹಾಗಾಗಿ ಇಲ್ಲಿ ಆ ಹಿಂದೂ ಮುಸ್ಲಿಂ ಅನ್ನೋ ಭೇದ ಭಾವ ಅನ್ನೋದಿಲ್ಲ. ನಾವೆಲ್ಲರೂ ಕೂಡ ಒಟ್ಟಾಗಿ ಭಾರತೀಯ ಜನತಾ ಪಕ್ಷ ಅಂದ್ರೆ ಎಲ್ಲ ಸರ್ವಮತ, ಪ್ರತಿಯೊಬ್ಬರು ಕೂಡ ಮನೆ ಮಕ್ಕಳ ತರನೇ ಪಕ್ಷವನ್ನು ಭಾವಿಸಿದ್ದಾರೆ. ಹಾಗಾಗಿ ಆ ಒಂದು ಇಲ್ಲೇ ಇದ್ದೀವಿ, ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ನಾವು ತೀರ್ಮಾನ ಮಾಡಿರುವಂತದ್ದು. ಮುಂದೆ ಪ್ರತಿಯೊಬ್ಬರಿಗೂ ಕೂಡ ಅವಕಾಶ ಯಾರೋ ಒಬ್ಬರಿಗೆ ಸಿಗಬೇಕು, ಮುಂದೆ ಎಲ್ರಿಗೂ ಅವಕಾಶ ಸಿಗುತ್ತೆ.
ನಮ್ಮ ಶಾಸಕರು, ಮಾಜಿ ಶಾಸಕರು, ಮಾಜಿ ಸಂಸದರು ಹಾಗೂ ಮತ್ತು ಮೊನ್ನೆ ಮೊನ್ನೆ ನಮ್ಮ MP ಅಭ್ಯರ್ಥಿಯಾದಂಥ ನಮ್ಮ ಡಾಕ್ಟರ್ ಬಸವರಾಜ ಸಾಹೇಬರು ಹಾಗೂ ಎಲ್ಲ ಹಿರಿಯರು, ನಮ್ಮ ಶ್ರೀನಾಥ ಗಣರು, ನಾನು ಅವರೆಲ್ಲರೂ ತ್ಯಾಗ ಮಾಡಿದ್ದು ನಾನು 27 ಜನನು ನಾವು ಅಧ್ಯಕ್ಷರೇ. ಇದರಲ್ಲಿ ಎರಡನೇ ಮಾತಿಲ್ಲ. ಅಭಿವೃದ್ಧಿ ಪರವಾಗಿ ನಮ್ಮ ಅಧ್ಯಕ್ಷರು, ನಮ್ಮ ಶಾಸಕರು, ಮಾಜಿ ಶಾಸಕರು, ಹಿರಿಯರಾದಂಥ ನಮ್ಮ ನಾವೇ ತೀರ್ಮಾನ ತಗೊಂಡು ಏನಿದ್ರು ಅವ್ರ ಮುಖಾಂತರ ನಾವು ಮುನ್ನಡಿತೀವಿ. ಗಂಗಾವತಿ ಮೊದಲಾಗಿ ಬಂದಿದ್ದು ಬೇಸಿತ್ತಪ್ಪ, ಗಂಗಾವತಿ ಅಭಿವೃದ್ಧಿ ಕಾಣ್ತಿತ್ತಲ್ಲ ಇಲ್ಲಿ ಈ ಮಟ್ಟಕ್ಕೆ ಅಂತಂದೇಳಿ ಜನ ಅನ್ಕೋಬೇಕಾದ್ಮೇಲೆ ನಾವು ರಾಜಕೀಯ ಮಾಡಕ ಒಂದು
ಭಾರತೀಯ ಜನತಾ ಪಕ್ಷ ಬಳಸ್ಕೋಬೇಕು ಅಂತಕ್ಕಂಥ ದೃಷ್ಟಿ ಇಟ್ಕೊಂಡು ಜನಪರವಾಗಿರ್ತಕ್ಕಂಥ ಕೆಲಸಗಳನ್ನ ತರಲಿಕ್ಕೆ ಇವತ್ತ ನಮ್ಮ ಶಾಸಕರು ಸಾಕಷ್ಟು ಮನಸ್ಸಿದೆ. ಆದರೆ ಅವರಿಗೆ ನಗರಸಭೆಯ ಹಿಡಿತ ಸಿಕ್ಕಿರಲಿಲ್ಲ. ಆದರೆ ಇವತ್ತಿನ ದಿನಗಳಲ್ಲಿ ಆ ಒಂದು ಹಿಡಿತವನ್ನ ಮೌಲಾ ಸಾಬ್ ಮತ್ತು ಪಾರ್ವತಮ್ಮನವರನ್ನ ಮಾಡುವ ಮುಖಾಂತರ ಇವತ್ತು ನಾವು ಈ ಒಂದು ಬಿಜೆಪಿ ತನ್ನ ಚುಕ್ಕಾಣಿಯನ್ನ ಇವತ್ತು ನಗರಸಭೆಯಲ್ಲಿ ಹಿಡಿದಿದೆ ಅಂತಕ್ಕಂಥ ಮಾತನ್ನ ಹೇಳುವ ಜೊತೆಗೆ.